ಜಮೀನು ಮಾಡೋಕ್ಕೆ ಅದು ನೀರು ಅನುಕೂಲ.
ಅವ್ರು ಏನೋ ಮಾಡ್ಕೊಳ್ಳಿ, ಸಂಬಂಧ ಇಲ್ಲ. ನಾನು ಗಲೀಜ್ ನೀರು ಎಲ್ಲಿ ಬಿಡ್ತಾ ಇದ್ದೀರಾ? ಅದಕ್ಕೆ ಇಂಗುಂಡಿ ಮಾಡಬೇಕು. ನೀವು ಮಾಡಿದ್ದೀರಾ?
ನಮ್ಮ ಸರ್.
ನಿಮ್ ಪಂಚಾಯತ್ ರಾಜ್ ಆಕ್ಟಲ್ಲಿ ಏನೇನು ಮಾಡ್ಬೇಕು ಅಂತಿದ್ಯಾ? ಪಂಚಾಯತ್ ನೋಡಿದಿರ ನೀವು?
ಹೌದು ಸರ್.
ಹಾ, ಪ್ರಾವಿಷನ್ಸ್.
ಈಗ ನಮ್ಮಲ್ಲಿ ಐದು ಪ್ರಾಜೆಕ್ಟ್ ತಗೊಂಡಿ ಸರ್. ಒಂದೊಂದು ಕಾಮಗಾರಿ 10 ಲಕ್ಷದ್ದು.
ಅಲ್ಲ ರೀ, ನಿಮ್ಮ ಬಿಲ್ಡಿಂಗ್ ಒಂದು ಲೈಟ್ ಹಾಕಿಲ್ಲ ಎಂಟ್ರೆನ್ಸ್ ಅಲ್ಲಿ ನೀವು. ಇನ್ನೇನು ಊರಿನೆಲ್ಲ ಇದಾಗ್ತೈತೆ.
ಸರ್, ಇದು ಬಾಡಿಗೆ.
ದುಡ್ಡಿಲ್ವಾ? ನಾನು ಕೊಳ್ಳ ದುಡ್ಡು ಗ್ರಾಮ ಪಂಚಾಯತ್ ಬೋರ್ಡ್ ಹಾಕಕ್ಕೆ? ಬಲ್ಬ್ ನಾನು ತಂದು ಹಾಕ್ಲಾ? ನಮ್ಮ ಸುರೇಶ್, ಸುರೇಶ್.
ಅಲ್ಲಿಗೆ.
ಸರ್ವೆ ನಂಬರ್ ಬಿಟ್ಟು ಮಾಡ್ಬೋದಲ್ರಿ? ಅದೇಂಗ್ ಮಾಡ್ತಾರೆ? ಸರ್ವೆ ನಂಬರ್ ಅವಕ್ಕೆ ಗ್ರಾಮದಾನ ಪವರ್ ಬರುತ್ತೆ.
ಅಂದ್ರೆ ಹೇಳ್ತಾರೆ ಮೇಡಮ್, ನಿಮ್ಗೆಲ್ಲ ಗೊತ್ತು, ಬಾರಪ್ಪ.
ಗ್ರಾಮ ಇದ್ರೆ ಮಾತ್ರ.
ನೀವು ರೆವಿನ್ಯೂ ಇನ್ಸ್ಪೆಕ್ಟರ್, ಇವ್ರಿಗೇನ್ ಗೊತ್ತಿಲ್ಲ ತಹಸೀಲ್ದಾರ್ಗೆ.
ಸರ್ವೆ ನಂಬರ್ ಇದ್ರೆ.
ಹೇಳಪ್ಪ.
ಹೇಳೋಣ.
ಏನ್ ಮಾಡ್ತೀಯ?
5 ಕಿಲೋಮೀಟರ್ಸ್ ಕೂಡ ಮಾಸ್ಟರ್ ಪ್ಲಾನ್ ಬಂದಿದೆ ಸರ್, ನಮಗೆ ಬರೋದಿಲ್ಲ ಸರ್. ಡೈರೆಕ್ಟ್ ಅಲ್ಲಿ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ.
ಆಯ್ತಪ್ಪ, ಸರ್ವೆ ನಂಬರ್ ಅಲ್ಲಿ ನೀವು ಯಾಕೆ ಅಲಿನೇಷನ್ ಮಾಡಿದರೆ ಮಾಡಿಲ್ಲ ಅಂತ ನಾನು ನೋಡ್ಬೇಕು ತಾನೆ ನೀವು. ನಿಮ್ಮಲ್ಲಿ ಎಂಟ್ರಿ ಆಗಿ ಔಟಾರ ಆಗ್ಬೇಕಲ್ಲ ಮುಡಾದಿದ್ದ ಆದ್ಮೇಲೆ.
ಅಲ್ಲ, ನಿಮ್ಗೆ ಆಚೆ ಆಗ್ಬೇಕಲ್ಲ ರೀ.
ಔಟ್ ಆಗ್ದೇನೆ ಪಂಚಾಯತಿಯವರು ಹೆಂಗ್ ಮಾಡ್ಕೊಳಕ್ ಸಾಧ್ಯ?
ಮೂಡಾಗ ಹೋಗುತ್ತೆ ಅಂತ ಹೇಳ್ಬೇಕಲ್ಲ ನೀವು. ಇವಾಗ ನಿಮ್ಮ ಬಂದು ಮೂಡ ಬಂತು ಅಂದ ತಕ್ಷಣ ನಿಮ್ಮಿಂದ ಜೂರಿಡಿಕ್ಷನ್ ಹೋಯ್ತು.
ಹೋಯ್ತು. RTC entry ಆಗ್ಬೇಕು ಅಲಿನೇಷನ್ ಆಗಿದೆ ಅಂತ.
ಅದು ಮೂಡಾಗ ಹಾಕೋದು ಬರ್ದಾಕ್ಬಿಡ್ಬೇಕು ನೀವು.
ಭೂ ಪರಿವರ್ತನೆ ಅಂತ ಬರುತ್ತೆ ಸರ್.
ಬರುತ್ತೆ ಇಲ್ವಾ?
ಬರ್ದಿದ್ದೀರಾ?
ಹೊಸದೆಲ್ಲ ಆಗಿದೆ ಸರ್, ಹಳೇದೂ ಆಗಿದೆ ಸರ್, ಕೆಲವೊಂದೆಲ್ಲ.